ಇದು ಸತ್ವ ಅಪಾರ್ಟ್ಮೆಂಟ್ನ ಸ್ವಿಮ್ಮಿಂಗ್ ಪೂಲ್. ಸ್ವಿಮ್ಮಿಂಗ್ ಪೂಲ್ ಇದು. ಗಾಯ್ಸ್, ಇದೇನು ಗೊತ್ತಾ? ಆ ಶಿವಾಜಿ ಸ್ಟೇಡಿಯಂ ಪಕ್ಕದಲ್ಲಿತ್ತು ಮಲ್ಲಮ್ಮನ ದೇವಸ್ಥಾನ ಅಂತ. ಮಲ್ಲಮ್ಮಂದು ಏನು ಪವಾಡ ಅಂದರೆ, ಶ್ರೀ ಮಲ್ಲಿಕಾರ್ಜುನನ ನೋಡಿದಾಗ, ಶ್ರೀ ಶ್ರೀಶೈಲ ಮಲ್ಲಿಕಾರ್ಜುನ ನೋಡಿದಾಗ ಆನಂದ ಬಾಷ್ಪ ಬರುತ್ತೆ. ಅದು ಈಗಲೂ ಕೂಡ ಹದಿನೈದನೇ ಶತಮಾನದಿಂದ ಕಣ್ಣೀರಿನ ಕೋಡಿಯಾಗಿ ಹರಿತಿದೆ ಆ ಟೆಂಪಲ್ಲು ಇದು. ಆದರೆ ಆ ಟೆಂಪಲಲ್ಲಿ ನಮಗೆ ಶೂಟ್ ಮಾಡೋಕ್ಕೆ ಬಿಡಲಿಲ್ಲ. ಹಾಗಾಗಿ ಅದ್ರ ಪಕ್ಕದಲ್ಲಿ ಈಗ ಅದೇ ಟೆಂಪಲಿಂದ ಇಳಿದು ಬರ್ತಾ ಇರೋದು. ಅದ್ರ ಪಕ್ಕದಲ್ಲಿ ಇದ್ದಿದ್ದು ಚಿಕ್ಕ ಚಿಕ್ಕ ಲಿಂಗಗಳನ್ನ ಶೂಟ್ ಮಾಡಿದ್ದೀನಿ. ಈ ಮಲ್ಲಮ್ಮನ ಟೆಂಪಲ್ಲು, ಆದರೆ ಒಳಗಡೆ ಅವರು ಶೂಟ್ ಮಾಡೋಕ್ಕೆ ಬಿಡಲಿಲ್ಲ.
ಎಲ್ಲಿ?
ಇದು ಮ್ಯೂಸಿಯಂ, ಶಿವಾಜಿಯವರ ಮ್ಯೂಸಿಯಂ. ಇದು ಶಿವಾಜಿ ಹೆಂಗೆ ಆಡಳಿತ ಮಾಡಿದ್ದಾರೆ ಅಂತ, ಅವರ ಅಪ್ಪ ಅಮ್ಮ, ಅವ್ರ ತಾಯಿ ಜೀಜಾಬಾಯಿ ಅವರು ಆಡಳಿತ ಮಾಡುವಾಗ ಯಾರ್ಯಾರು ದಂಡೆ ದಂಡೆತ್ತಿ ಬಂದರು, ಅವ್ರು ಹೆಂಗೆ ಆಡಳಿತ ಮಾಡಿದ್ರು ಮಾಡಿದ್ರು ಅನ್ನೋದನ್ನು ಇಲ್ಲಿ ತುಂಬ ವಿವರವಾಗಿ ಮೆನ್ಷನ್ ಮಾಡಿದ್ದಾರೆ, ತೆಲುಗು, ಇಂಗ್ಲೀಷು, ಕನ್ನಡದಲ್ಲಿ. ಇದು ಶಿವಾಜಿ ಆಡಳಿತದ ಬಗ್ಗೆ ಇರೋ ಶಿವಾಜಿ ಮ್ಯೂಸಿಯಂ.
ಬರ್ರಿ ಮುಂದೆ. ಓ ಮತ್ತೆ.
ಏ, ಈಗ ಕಟ್ ಮಾಡ್ದ.
ಹಾ, ಮಾಡಿ.
ತೆಗಿತೀನಿ. ಇದೇ ಶಿವಾಜಿ ಸ್ಟ್ಯಾಚ್ಯೂಗಳಿವು. ಶಿವಾಜಿ ಹೆಂಗೆ ಆಡಳಿತ ಮಾಡ್ತಿದ್ರು, ಅವ್ರ ರಾಜ್ಯದಲ್ಲಿ ಯಾರ್ಯಾರಿದ್ರು ಅನ್ನೋದು ಸ್ಟ್ಯಾಚ್ಯೂ. ನಮ್ಮ ಹುಡುಗಿ ಇಷ್ಟ ಬರೀ ಶಿವಾಜಿದೇ ಹೇಳ್ತಿರ್ತಾಳೆ.
ಅದೇ ನೋಡು, ಬಂದಿದ್ರು ಇವೆಲ್ಲ ನೋಡ್ಬೋದಾಯ್ತಾ?
ಹ್ಞೂ.
ಅವ್ರ ಅಮ್ಮ, ಅವ್ರ ಮೊಮ್ಮಗ, ಮಗ.
ಅದೇ.
ಅವಳಿಗಿಲ್ಲ ಭಾಗ್ಯ, ನಾವೇನ್ ಮಾಡೋಣ? ಕೇಳ್ಕೊಂಡ್ ಬರ್ಬೋದಾಯ್ತು ತಗೊಳಕ್.
ಹ್ಞೂ. ಏ, ಕೇಳಿದ್ಲು.
ನಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂದಿದ್ರು.
ನಾನಂದೆ ನಾನು ಮಾತಾಡ್ತೀನಿ ನಾನು ಮಾತಾಡ್ತೀನಿ ಕೊಡು, ನಾನು ಮಾತಾಡ್ತೀನಿ ಕೊಡು ಅಂದೆ, ಕೇಳಲಿಲ್ಲ.
ನಮ್ಮ ಅಜ್ಜಿಗೆ ಹುಷಾರಿಲ್ಲ ಅಂದಿದ್ರು.
ಅದೇ ಅರ್ಧ ಜನ ಸೇರಲ್ವಲ್ಲ. ಇದು ಶಿವಾಜಿಯ ತಪಸ್ ಮಾಡ್ತಿರೋದು. ಹಿಂದೆಗಡೆ ಇರೋದು ಭ್ರಮರಾಂಬಿಕೆ. ಶಿವಾಜಿಗೆ ಕತ್ತಿನ ಕೊಟ್ಟಿರೋವಂಥದ್ದು ಇಲ್ಲಿ ತೋರಿಸಿದ್ದಾರೆ. ಇದು ಶಿವಾಜಿ, ಹಿಂದೆಗಡೆ ಇರೋದು ಭ್ರಮರಾಂಬಿಕೆ. ಚೆನ್ನಾಗಿದೆ ಇವೆಲ್ಲ. ಡೈರೆಕ್ಟಾಗಿ ಹೋಗಿ ನೋಡಿ ಫೀಲ್ ಮಾಡಬೇಕು, ತುಂಬ ಚೆನ್ನಾಗಿರುತ್ತೆ.
ಇದೆಲ್ಲ ಶಿವಾಜಿಯವರು
ಸಾಮ್ರಾಜ್ಯ.
ಪ್ರಾಂತ್ಯಗಳನ್ನ ಗೆದ್ದಿದ್ದಾರಲ್ಲ, ಯಾವ್ಯಾವ ಪ್ರಾಂತ್ಯ ಅಂತ ಅದನ್ನು ಮ್ಯೂಸಿಯಂ ಮೂಲಕ ಇಟ್ಟಿರೋದು. ಇದೆಲ್ಲ ಅವ್ರು ಗೆದ್ದಿರೋ ಪ್ರಾಂತ್ಯಗಳು, ಯಾವ್ಯಾವ ಪ್ರಾಂತ್ಯನ ಗೆದ್ದಿದ್ದಾರೆ ಅನ್ನೋದನ್ನು ಈ ಥರ ಅವರು ಕೆತ್ತನೆ ಮಾಡಿ ಮ್ಯೂಸಿಯಮಲ್ಲಿ ಇಟ್ಟಿದ್ದಾರೆ.
ಇದು ಸುತ್ತಬೇಕಾ?
ಸುತ್ತದಲ್ಲ, ನೋಡ್ತಾರೆ ಹಿಂಗೆ ಬೇರೆ ನೋಡ್ತಾರೆ.
ಅದೇ.
ಇಲ್ಲೇ ಹಾಸ್ಗೆ ಮಲ್ಕೊಂಡ್ರೆ ಒಳ್ಳೆ ನಿದ್ದೆ.
ಹಾಸ್ಕೊಳಕ್ಕೆಲ್ಲ ಹಾಸ್ಕೊಂತ
ಪಾರ್ಕಲ್ಲಿ ಅಲ್ಲಿ ಜಾಗ ಐತಲ್ಲ ಅಲ್ಲೆಲ್ಲ.
ಹಾಂ.
ಮಾಮೂಲಿ ಪಾರ್ಕ್ ಅಷ್ಟೇ ಕಣ್ರಿ ಇಲ್ಲಿ. ಇಲ್ಲೇನು ಜಾಗ ಇರ್ತದ, ದೇವಸ್ಥಾನಕ್ಕೆ ಹೋಗೋದು.
ಹ್ಞೂ, ಸುಮ್ಮನೆ ಪಾರ್ಕ್ ಇದೆ ಅಷ್ಟೆ.
ಹ್ಞೂ, ನೋಡ್ರಿ, ಗಿಡ ಮರ, ಹಸಿರು ಗಾಳಿ, ವಾತಾವರಣ.
ಹಸಿರು ನೋಟ.
ಆ ಗಿಡ.
ಹಾಂ, ಬೈದ್ರೆ ಮೇಲೆ ಹೋಗ್ತೀನಿ, ತೆಗಿತೀರಾ?
బాసు, మాది ఒకటే దిద్దుగారా మా ఇద్దరిది.
ಹಾಂ, ಬೈದ್ರೆ ಮೇಲೆ ಹೋಗ್ತೀನಿ, ತೆಗಿತೀರಾ?